ಈಗ ಎಲ್ಲವೂ ಇನ್ಫ್ಲೂಯೆನ್ಸ್ ಜಮಾನ, ಸೋಷಿಯಲ್ ಮೀಡಿಯಾ ಜಮಾನ. ಇನ್ಫ್ಲೂಯೆನ್ಸರ್ಗಳು ಉದ್ಯಮನ ಎತ್ತೋದಕ್ಕೆ ಎಷ್ಟು ಲಾಭದಾಯಕ ಆಗ್ತಾರೆ? ಯಾಕೆಂದರೆ ಕೆಲವೊಂದು ಇನ್ಫ್ಲೂಯೆನ್ಸರ್ಗಳನ್ನು ಬಳಸಿ ಕಿಕ್ಕಿರಿದು ಜನ ತುಂಬಿರ್ತಾರೆ, ಬಟ್ ಆ್ಯಕ್ಚುಯಲ್ ಟೇಸ್ಟ್ ಬ್ಯಾಡ್ ಇರುತ್ತೆ.
ಹೌದು ಹೌದು
ಗುಡ್ ಟೇಸ್ಟ್ ಇರುತ್ತೆ, ಆದರೆ ಹೆಚ್ಚಿನ ಗ್ರಾಹಕರನ್ನು ಸೆಳೆಯೋದ್ರಲ್ಲಿ ಸ್ವಲ್ಪ ಹಿಂದು ಮುಂದು ಆಗ್ತಾ ಇರುತ್ತೆ. ಸೋಷಿಯಲ್ ಮೀಡಿಯಾ ಮತ್ತು ಇನ್ಫ್ಲೂಯೆನ್ಸ್ ಯಾವುದೇ ಉದ್ಯಮಕ್ಕೆ, ಅದರಲ್ಲೂ ಹೋಟೆಲು ಮತ್ತು ರೆಸ್ಟೋರೆಂಟ್ ಉದ್ಯಮಕ್ಕೆ ಯಾವ ರೀತಿ ಪ್ಲಸ್ ಆಗ್ತಿದೆ?
ಹೌದು, ಈಗ ಏನಾಗಿದೆ, ಸೋಷಿಯಲ್ ಮೀಡಿಯಾ ಆ್ಯಂಡ್ ಇನ್ಫ್ಲುಯೆನ್ಸು, ಇವತ್ತು ಎಲ್ಲರ ಕೈಯಲ್ಲೂ ಮೊಬೈಲ್ ಇದೆ. ಜನ ಅವನಿಗೆ ಒಂದು ಒಂದು ನಿಮಿಷ ಫ್ರೀ ಟೈಮ್ ಇದೆ ಅಂದ್ರೂ ಸೋಷಿಯಲ್ ಇದನ್ನು ಯಾವುದೋ ಒಂದು ಮೀಡಿಯಾನ ಓಪನ್ ಮಾಡ್ಕೊಂಡಿರ್ತಾನೆ, ನೋಡ್ತಾ ಇರ್ತಾನೆ. ಅದರಿಂದ ಒಂದು ಇನ್ಫ್ಲುಯೆನ್ಸ್ ಅಂತೂ ಜನಕ್ಕೆ ಆಗೇ ಆಗುತ್ತೆ. ಏನೋ ಒಂದು ವಿಶೇಷವಾಗಿ ಅಲ್ಲೂ ಅಗೇನ್ ಏನು ಗೊತ್ತಾ, ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ ಯಾರಿದ್ದಾರೆ ಅವ್ರ ಕ್ರಿಯೇಟಿವಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಅವ್ರು ಮಾತಾಡೋ ರೀತಿ, ಅವರು ತೋರಿಸೋ ರೀತಿ, ಅದು ಯಾವ ಥರ ಇದೆ, ಅದು ಜನಕ್ಕೆ ಅಟ್ರಾಕ್ಟ್ ಆದಾಗ ಒಂದು ಸಲ ಹೋಗಿ ನೋಡ್ತಾರೆ.
ಅದು ವರ್ಕ್ ಆಗುತ್ತೆ. ಎಷ್ಟು ಪರ್ಸೆಂಟ್ ವರ್ಕ್ ಆಗುತ್ತೆ?
ಎಷ್ಟು ಪರ್ಸೆಂಟ್ ಅನ್ನೋಕ್ಕಿಂತ ಈಗ ಇಡೀ ಈಗ anything, marketing is very important. Any business, marketing is very important. ಜನಕ್ಕೆ ರೀಚ್ ಆಗಬೇಕು. ಇಲ್ಲಾಂದರೆ ಈಗ ಆಯಾಯ ಏರಿಯಾದಲ್ಲಿರೋರು ಅಲ್ಲಲ್ಲೇ ಇರ್ತಾರೆ. ಹೊಸತನ ಹೊಸದನ್ನು ಹೋಗಿ ನೋಡಬೇಕು ಅಂದರೆ ಮಾರ್ಕೆಟಿಂಗ್ ಬೇಕೇ ಬೇಕು. ಆಮೇಲೆ ಅವ್ರು ಬಂದಾಗ ಆ ರಿಯಾಲಿಟಿ ಅವ್ರಿಗೆ ಸಿಗಬೇಕು ಗ್ರಾಹಕರಿಗೆ. ಸಿಕ್ಕಿಲ್ಲ ಅಂದರೆ ಅವರಿಗೆ ಭ್ರಮನಿರಸನ ಆಗುತ್ತೆ. ಆಮೇಲೆ ಇವರು ಅದರಲ್ಲಿ ಕೆಲವುದು ಏನು ರಾಂಗ್ ಇದಾಗ್ತಾ ಇದೆ ಅಂದರೆ, ಇಲ್ಲದೆ ಇರೋದನ್ನೆಲ್ಲ ಮಾತಾಡ್ತಾ ಇದ್ದಾರೆ. ಇವರಿಗೆ ಏನು ಡೈಲಿ ಇಷ್ಟು ವ್ಯಾಪಾರ ಮಾಡ್ತಾರೆ, ಅಷ್ಟು ಲಾಭ ಆಗ್ತಾ ಇದೆ, ಜನಕ್ಕೆ ಅದೊಂದು ಅಟ್ರಾಕ್ಷನ್ನು. ಇದೆಲ್ಲ ಜನಗಳಿಗೆ ಏನಂದರೆ ದಾರಿ ತಪ್ಪಿಸೋ ಕೆಲಸಗಳು ನಡೀತಾ ಇದೆ. ಅದನ್ನು ಮಾಡೋದು ಬಿಟ್ಬಿಟ್ಟು ಆ್ಯಕ್ಚುಯಲ್ ಏನಿದೆ ಮಾಡಿದರೆ ಇನ್ಫ್ಲೂಯೆನ್ಸರ್ ವೃತ್ತಿಗೂ ಒಂದು ಗೌರವ ಇರುತ್ತೆ, ಅವ್ರ ಕ್ರಿಯೇಟಿವಿಟಿಗೂ ಒಂದು ಗೌರವ ಇರುತ್ತೆ. ಆ್ಯಂಡ್ ಆ ಉದ್ಯಮ ಯಾರು ಮಾಡ್ತಾ ಇದ್ದಾನೆ ಅವನದು ಅಷ್ಟೇ ಒಂದು ಅವನಿಂದನೂ ಕೂಡ ಯಾರಿಗೂ ಒಂದು ಮೋಸ ಆಗದೆ ಇರೋ ಥರ ನಡೆಯುತ್ತೆ ಅದನ್ನು.
ಓಕೆ, ಸೊ ಈಗ ಒಂದು ಉದ್ಯಮದಲ್ಲಿ ಲಾಭ ನಷ್ಟಗಳ ಲೆಕ್ಕಾಚಾರನೇ ಜಾಸ್ತಿ ಇರುತ್ತೆ. ಆ್ಯಂಡ್ ಇನ್ಫ್ಲೂಯೆನ್ಸ್ ಜಮಾನದಲ್ಲಿ ಒಂದು ವೇಳೆ ಮಾರ್ಕೆಟಿಂಗ್ ಯಡವಟ್ಟಾದರೆ ಅದನ್ನು ಸುಧಾರಿಸ್ಕೊಳ್ಳೋದು ಹೇಗೆ?
ಸುಧಾರಿಸ್ಕೊಳ್ಳೋದು ಈಗ ನನ್ನ ಕೆಲಸದಲ್ಲಿ ನನಗೆ ಕಾನ್ಫಿಡೆನ್ಸ್ ಇದ್ದರೆ ಏನು ತಲೆ ಕೆಡಿಸ್ಕೊಳ್ಳೋಂಥದ್ದು ಏನಿಲ್ವೇ ಇಲ್ಲ. ಯಾವುದೇ ಮಾರ್ಕೆಟಿಂಗ್ ಈಗ ಆಗ ನಡೆಯೋ ಮನುಷ್ಯ ಒಂಚೂರು ಎಡವಟ್ಟು ಆಗೇ ಆಗಬೋದು, ಏನೋ ಒಂದು ತಪ್ಪು ನಡಿಬೋದು ಅಥವಾ ಇನ್ನೊಂದು ಆಗ್ಬೋದು. ಮಾರ್ಕೆಟಿಂಗ್ ಈಗ ಸೋಷಿಯಲ್ ಮೀಡ್ಯಾದಲ್ಲಿ ಏನು ಬೇಕಾದ್ರೂ ಬರ್ತಾ ಇರುತ್ತೆ. ಬಟ್ ಅದರ ನನ್ನ ಕೆಲಸದಲ್ಲಿ ನನಗೆ ಕಾನ್ಫಿಡೆನ್ಸ್ ಇದ್ದರೆ ಏನೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಶ್ರದ್ಧೆಯಿಂದ ನಮ್ಮ ಕೆಲಸ ಮಾಡ್ತಾ ಹೋಗಬೇಕು. ಮಾರ್ಕೆಟಿಂಗ್ ಒಂದಲ್ಲ, ಹತ್ತು ಹಲವು ಆಪ್ಷನ್ಸ್ ಇದೆ ಈಗ. ಅದನ್ನು ನಾವು ಅಲ್ಲಿ ನಾವು ನಿದರ್ಶನ ಮಾಡ್ತಾ ಹೋಗಬೇಕಾಗತ್ತೆ ಅಷ್ಟೇ.
ಒಂದು 10 ಹಲವು ಆಪ್ಷನ್ಗಳಿದೆ, ಯಾವ ಥರ ಮಾರ್ಕೆಟ್ ಮಾಡ್ಬೋದು ಅಥವಾ ನಾನು ಏನು ಮಾಡ್ತಾಯಿದ್ದೀನಿ, ಜನಗಳಿಗೆ ಹೇಗೆ ರೀಚ್ ಮಾಡಬೇಕು ಇದನ್ನು. ಅಂದರೆ ಈಗ ಫೈನಲಿ ನನ್ನ ಶ್ರಮನೂ ಬೇಕು. ಈಗ ಬರೀ ಮಾರ್ಕೆಟಿಂಗ್ ಮೇಲೆ ನಾನು ಕಾನ್ಸಂಟ್ರೇಟ್ ಮಾಡಿದ್ರೆ ಆಗೋದಿಲ್ಲ.
ಹ್ಮ್ ಹ್ಮ್
ಸೇಲ್ಸ್ ಆಗಲಿ, marketing, it's all part of business ಅಷ್ಟೇ.
ಹ್ಮ್
ಫೈನಲಿ ನಾವು ಏನು ಕೊಡ್ತಾ ಇದ್ದೀವಿ, ಕಂಟೆಂಟ್ ಏನಿದೆ ಅದು ಕರೆಕ್ಟಾಗಿ ಇರಲೇಬೇಕು. ಅದನ್ನು ಆವಾಗ ಜನಕ್ಕೆ ರೀಚ್ ಆಗುತ್ತೆ ಅಂತ.
ಹ್ಮ್ ಹ್ಮ್ ಸ್ಟ್ರಾಟಜಿ ಹೇಗಿರಬೇಕಾಗತ್ತೆ? ಈಗ ನಾವು ಕೆಲವರನ್ನ ನೋಡ್ತೀವಿ, 10 ವರ್ಷದಲ್ಲಿ ಒಂದು 20-30 ಬ್ರಾಂಚಸ್ ಮಾಡಿದ್ದೀವಿ ಅಂತ ಹೇಳ್ತಾರೆ, ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ.
ಹ್ಞೂ ಹ್ಞೂ
ಎದುರುಗಡೆ ಇರೋ ನೋಡ್ತಾ ಇರೋ ವೀಕ್ಷಕನಿಗೆ ಏನು ಅನ್ಸುತ್ತೆ? ಒಂದು ಫೇರಿ ಟೇಲ್ ಅಂತ ಅನ್ಸುತ್ತೆ.
ಹೌದು.
ಏನು ಅದ್ಭುತವಾಗಿ ಬೆಳೆದ್ಬಿಡ್ತು, ನಾನು ನಾಳೆ ಶುರು ಮಾಡೋದೇ, ನಾನು ಒಂದು 4-5 ಬ್ರಾಂಚ್ ಒಂದು ವರ್ಷದಲ್ಲಿ ತೆಗೆಯೋದೆ ಅಂತ ತುಂಬ ಇಂಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ತಾರೆ.
ಹ್ಞೂ ಹೌದು.
ಬಟ್ ಒಂದು ಉದ್ಯಮನ ಅರ್ಥ ಮಾಡ್ಕೊಳ್ಳೋದು ಹೇಗೆ? ಎಷ್ಟು ಸಮಯ ಬೇಕಾಗುತ್ತೆ ಒಂದು ಉದ್ಯಮ ಸೆಟ್ ಆಗಬೇಕು ಅಂದರೆ?
ಉದ್ಯಮ ಸೆಟ್ ಆಗಬೇಕು ಈಗ ಇದು ಹೇಗೆ ಅಂದರೆ, ಅವರವರ ಅನುಭವ ಎಷ್ಟು ಅಗಾಧವಾಗಿ ನಾವು ಬೆಳೆಸ್ಕೊಳ್ತಾ ಹೋಗ್ತೀವಿ ಅಷ್ಟು ನಾವು ಕೆಲಸ ಮಾಡ್ತಾ ಹೋಗ್ಬೋದು.
ಹ್ಮ್
ಸುಮ್ಮನೆ ನಾನು ಈಗ ಯಾವುದೋ ಬ್ಯಾಂಕ್ ಲೋನ್ ಕೊಡುತ್ತೆ ಅಥವಾ ಯಾರೋ ಇನ್ವೆಸ್ಟರ್ ಸಿಗ್ತಾರೆ, ನಾನು ಬ್ರಾಂಚಸ್ ಜಾಸ್ತಿ ಮಾಡ್ತೀನಿ, ಅದೆಲ್ಲ ಲಾಂಗ್ ಲೈಫ್ ಬರೋದಿಲ್ಲ, ಅದು ಬಿದ್ದೋಗುತ್ತೆ. ಅದು ಸುಮ್ಮನೆ ನಾನು ಕಟ್ತಾ ಹೋಗ್ತೀನಿ, ಒನ್ ಡೇ ಕೊಲ್ಯಾಪ್ಸ್ ಆಗುತ್ತೆ. ಅದ್ರ ಬದಲು ಎಲ್ಲ ಉದ್ಯಮಕ್ಕೂ ಅದರದ್ದೇ ಆದ ಒಂದು ಟೈಮ್ ಇದೆ, ಅದು ಬೆಳೆಯೋದಕ್ಕೆ ಗ್ರೋತಿಗೆ ಅದರದ್ದೇ ಆದ ಒಂದು ಸಮಯ ಬೇಕೇ ಬೇಕು. ಅದನ್ನು ನಾವು ಥಿಂಕ್ ಒಂದು ಬೇಸಿಕ್ ಫಸ್ಟು ನಾವು ಒಂದು ಕಾನ್ಸೆಪ್ಟ್ ಕ್ರಿಯೇಟ್ ಮಾಡ್ಕೋಬೇಕು. ಈಗ ನಾನು ಹೇಳಿದೆ ಆರ್ಗ್ಯಾನಿಕ್ ರೆಸ್ಟೋರೆಂಟು ಅಥವಾ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡ್ತಾಯಿದ್ದೀನಿ. ಎಸ್, ನಾನೀಗ ಮಾಡ್ತಾ ಇರೋದು ನಂದಿರೋ 4 ರೆಸ್ಟೋರೆಂಟಿಗೆ ನಾನು ಸರ್ವ್ ಮಾಡ್ಕೋಬೋದು, ಬೆಳೀತಾ ಇರೋದು.
ಹ್ಮ್
ನಾನು ಇನ್ನೊಂದು 6 ಮಾಡ್ತೀನಿ ಅಂದರೆ ಅದಕ್ಕೆ ತಕ್ಕನಾಗಿ ನಾನು ಬ್ಯಾಕ್ ಇಂಟ್ರಿಗೇಷನು, ನಾನು ಕರೆಕ್ಟಾಗಿ ಅಷ್ಟು ಲ್ಯಾಂಡ್ ಇರಬೇಕು, ಔಟ್ಪುಟ್ ಜಾಸ್ತಿ, ಪ್ರೊಡಕ್ಷನ್ ಜಾಸ್ತಿ ಆಗಬೇಕು, ಇದನ್ನೆಲ್ಲ ನಾನು ಮಾಡ್ಕೋಬೇಕು. ಸುಮ್ಮನೆ ಯಾರೋ ಹೇಳಿದರು ಅಂತ ನಾನು ಮಾಡಿದರೆ ನಾಳೆ ದಿವಸ ನಾನು ಇನ್ನೊಬ್ಬರ ಮೇಲೆಲ್ಲ ಡಿಪೆಂಡ್ ಆಗಬೇಕಾಗತ್ತೆ.
ಹ್ಮ್
ಆವಾಗ ನಾನು ಅಲ್ಲಿ ನ್ಯಾಯ ಒದಗಿಸದೇ ಇರ್ಬೋದು. ಆ ನ್ಯಾಯ ಒದಗಿಸದೇ ಇರೋದಕ್ಕೆ ಮಾರ್ಕೆಟು ನನ್ನನ್ನು ಕೆಳಗೆ ಬೀಳಿಸ್ಬೋದು. ಇದೆಲ್ಲ ನಡೆಯುತ್ತೆ. ಅದರಿಂದ ಇದೇನೆಂದರೆ ಸ್ಲೋ ಆ್ಯಂಡ್ ಸ್ಟಡಿಯಾಗಿ ಹೋಗೋದು ಭಾಳ ಉತ್ತಮ. ಈಗ ಲಾಸ್ಟ್ ಒಂದು 10 ವರ್ಷದಿಂದ ಹೊಸ ಕಾನ್ಸೆಪ್ಟ್ ಬಂದಿರೋದು, ಕಂಪ್ನಿ ಥರ ಯಾರೋ ಬಂದು ಕಂಪ್ನಿ ಪರ್ಚೇಸ್ ಮಾಡ್ತಾರೆ, ವ್ಯಾಲ್ಯೂಯೇಷನ್ ಮಾಡ್ತಾರೆ, ಇದೆಲ್ಲ ಈಗ ಹೊಸ ಕಾನ್ಸೆಪ್ಟ್ ಬಂದಿರೋದು.
ಹ್ಮ್
ಬಟ್ ನಾನು ಹೇಳೋದೇನೆಂದರೆ ಹೆಚ್ಚಿನವರು ಯಾವುದೋ ಅದಕ್ಕೆ ಮರಳಾಗಬೇಡಿ, ಅದನ್ನು ಮಾಡಬೇಡಿ. ನಿಮ್ಮ ನಿಮ್ಮ ಕ್ರಿಯೇಟಿವಿಟಿ ನೀವು ಇಟ್ಕೊಂಡು, ನಿಮ್ಮ ಪ್ಯಾಷನ್ ಇಟ್ಕೊಂಡು ನೀವೇ ಮಾಡಿ. ಮಾರೋ ಚಿಂತೆ ಯಾತಕ್ಕೆ ಬೇಕು?
ಹ್ಮ್ ಹ್ಮ್ ಹ್ಮ್
ಈಗ ನಾನೊಂದು ಬ್ರ್ಯಾಂಡ್ ಮಾಡಿದೆ, ಮಾರಿದೆ, ಮಾರೋ ಚಿಂತೆ ಯಾತಕ್ಕೆ ಬೇಕು? ನಾವು ಅನ್ನ ಆಹಾರ ಜೀವನ ಕೊಟ್ಟಿರೋಂಥ ವೃತ್ತಿ, ನಾನು ಅದನ್ನು ಮಾಡ್ಕೊಂಡು ಹೋಗ್ತಾ ಇರ್ತೀನಿ ಅಷ್ಟೇ. ಮಾರೋ ಚಿಂತೆ ಯಾತಕ್ಕೆ ಬೇಕು? ನಾಳೆ ದಿವಸ ಅದರಿಂದ ಯಾರೋ ಒಂದು ನೂರಾರು ಜನಕ್ಕೆ ಕೆಲಸ ಆಗಿದೆ, ಸಾವಿರಾರು ಜನಕ್ಕೆ ನಾವು ಒಂದು ಸರ್ವಿಸ್ ಕೊಟ್ಟಿದ್ದೀವಿ.
ಹ್ಮ್
ಅಷ್ಟು ಜನರಲ್ಲಿ ಎಷ್ಟೋ ಜನ, ಸಾವಿರಾರು ಜನರ ಪರಿಚಯ ಆಗಿದೆ ಇವತ್ತು. ಎಲ್ರದ್ದು ವಿಶಸ್, ಹಬ್ಬ ಬಂದರೆ ಇನ್ನೊಂದು ಬಂದರೆ ಎಲ್ಲ ನಾವು ಕನೆಕ್ಟಿವಿಟಿ ಆಗಿದೆ. ಈ ಹೋಟೆಲ್ ಇಂಡಸ್ಟ್ರಿಯಲ್ಲಿ ಮಾತ್ರ ನಾವು ಇಷ್ಟು ಜನನ ನಾವು ಪರಿಚಯ ಮಾಡ್ಕೊಳಕ್ಕೆ ಸಾಧ್ಯ ಇರೋದು.
ಹ್ಮ್ ಹ್ಮ್
ಬೇರೆ ಎಲ್ಲೂ ಇಷ್ಟು ಜನ ನಮ್ಮ ಕನೆಕ್ಷನಿಗೆ ಸಿಗೋದೇ ಇಲ್ಲ.
ಹ್ಮ್.
ಸಾವಿರಾರು ಜನ ಯಾವ ಊರಲ್ಲಿ ಹೋದ್ರೂ ನಮ್ಮನ್ನು ಗುರುತಿಸ್ತಾರೆ. ಅದರಿಂದ ಇದನ್ನು ಮಾರೋ ಚಿಂತೆ ಬಿಟ್ಬಿಟ್ಟು ನಾವು ಇದನ್ನು ಬೆಳೆಸೋದು ಹೇಗೆ, ಉಳಿಸ್ಕೊಳ್ಳೋದು ಹೇಗೆ, ಇದ್ರ ಬಗ್ಗೆ ಚಿಂತೆ ಮಾಡಬೇಕು ಅಂತ ನಾನು.